ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕಿತ್ತು. That is why I'm doing this video today. So ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು T E T examination complete ಆಗಿ ರಿಸಲ್ಟ್ ಡಿಸ್ಕ್ಲೋಸ್ ಆಗಿ, ಸೊ ಯಾರೆಲ್ಲ ಅರ್ಹತೆಯನ್ನು ಪಡ್ಕೊಂಡ್ರು ಅರ್ಹರಾದಂಥ ಎಲ್ಲ ಅಭ್ಯರ್ಥಿಗಳಿಗೂ ಈಗ ಪ್ರಮಾಣ ಪತ್ರ ಬಿಡುಗಡೆ ಆಗಿದೆ. ಬಟ್ ಈಗ ಏನಪ್ಪ ಅಂದರೆ ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಂದರೆ ಈಗ ಪ್ರೆಸೆಂಟ್ ಇಯರಲ್ಲಿ ಯಾವಾಗ ಟಿ ಇ ಟಿ ಪರೀಕ್ಷೆ ನೋಟಿಫಿಕೇಷನ್ ಆಗುತ್ತೆ ಅಂತ ತುಂಬ ಜನರ ಒಂದು ಪ್ರಶ್ನೆ. ನೀವು ಕಳೆದ ವರ್ಷದ ನೋಟಿಫಿಕೇಷನ್ ನೋಡಿಬಿಟ್ರೆ ಯಾರಿಗೂ ಕೂಡ ಐಡಿಯಾನೇ ಇರಲಿಲ್ಲ ನೋಟಿಫಿಕೇಷನ್ ಬಂದಿದ್ದು. ಸೊ ಸಡನ್ನಾಗಿ ಡಿಸ್ಕ್ಲೋಸ್ ಮಾಡಿಬಿಟ್ರು ಅಫಿಷಿಯಲ್ ವೆಬ್ಸೈಟಲ್ಲಿ. ಅಂದರೆ ನಾನು ಯಾಕೆ ಅದನ್ನು ನಿಮಗೆ I think ಕಳೆದ ಒಂದು ನೋಟಿಫಿಕೇಷನನ್ನು ಉಲ್ಲೇಖ ಮಾಡಿಕೊಂಡು ನಿಮಗೆ ಇಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಯಾರೆಲ್ಲ ತುಂಬ ಚೆನ್ನಾಗಿ ಒಳ್ಳೆ ಸ್ಕೋರನ್ನು ಮಾಡಬೇಕು ಅಂತ ಒಂದು ಆ್ಯಂಬಿಷನ್ ಅಥವಾ ಒಂದು ಗೋಲನ್ನು ಇಟ್ಕೊಂಡಿದ್ದಾರೋ ಈ ಒಂದು ಎಲಿಜಿಬಲ್ ಎಕ್ಸಾಮಿನೇಷನಲ್ಲಿ, ಸೊ ದಯಮಾಡಿ ನಿಮ್ಮ ಸ್ಟಡೀಸನ್ನು ನೀವು ಈ ಕೂಡಲೇ ಆರಂಭ ಮಾಡಿಬಿಡಿ. ತುಂಬ ಟೈಮ್ ಸಿಗುತ್ತೆ ನಿಮಗೆ. ಯಾಕೆಂದರೆ ತುಂಬ ಜನ ಏನು ಮಾಡ್ತಾರೆ, ಇನ್ನೂ ನೋಟಿಫಿಕೇಷನ್ ಆಗಿಲ್ಲ, ಇನ್ನೊಂದು ನಾಲ್ಕು ತಿಂಗಳಾಗ್ಬೋದು, ಐದು ತಿಂಗಳಾಗ್ಬೋದು, ಅಥವಾ ಇನ್ನೂ ಒಂದು ಆರು ತಿಂಗಳಾಗ್ಬೋದು, ಹೀಗೆಲ್ಲ. ಸೊ ಒಬ್ಬೊಬ್ಬರು ಒಂದೊಂದು ರೀತಿಯ ಅಭಿಪ್ರಾಯಗಳನ್ನು ತಮ್ಮಲ್ಲೇ ಅನ್ಕೊಂಡಿರ್ತಾರೆ. I think ಯಾರಿಗೂ ಕೂಡ ಆಕ್ಯುರೇಟಾಗಿ ಗೊತ್ತಿರಲ್ಲ, ಅದು ಯಾರು ಹೇಳಲಿಕ್ಕೂ ಆಗಲ್ಲ. ನೀವು ಇಲಾಖೆಗೆ ಫೋನ್ ಮಾಡಿ ಕೇಳಿದ್ರು ಸಿ ಎಸ್ ಸಿಗೆ ಇಲ್ಲ ಬಿಡ್ತೀವಿ ಬಿಡ್ತೀವಿ ಅಂತ ಹೇಳ್ತಾರೆ ಹೊರತು ಸೊ ನಿಮಗೆ ಕನ್ಫರ್ಮ್ ಆಗಿ ಯಾರೂ ಹೇಳಲ್ಲ. ಆ್ಯಂಡ್ ಬಿಫೋರ್ that, ಯಾಕೆಂದರೆ ನನ್ನ ಪ್ರಕಾರವಾಗಿ ಇನ್ನೊಂದು ಟೂ ತ್ರೀ ಮಂತ್ಸ್ ಆದ ನಂತರದಲ್ಲಿ ಒಂಚೂರು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ ನೋಟಿಫಿಕೇಷನ್ನ. ಯಾಕೆಂದರೆ ಈಗ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಇಯರ್ಲಿ ಟ್ವೈಸ್ ಮಾಡಬೇಕು ಅಂತ ಹೇಳ್ತಿದ್ರು, ಬಟ್ ಅದು ಒಂದು ಕೂಡ ಇಂಪ್ಲಿಮೆಂಟ್ ಆಗಲೇ ಇಲ್ಲ. ಅದು ಈಗ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ಮೇಲೆ ಅದು ಮರ್ತೇ ಬಿಟ್ಟರು. ಅದು ಬಿ ಜೆ ಪಿಯವ್ರು ಏನೇನು ರೂಲ್ ಮಾಡಿದ್ರು ಅವೆಲ್ಲವನ್ನ ಇವ್ರು ಚೇಂಜ್ ಮಾಡಿಕೊಂಡು ಇವ್ರ ಗೌರ್ಮೆಂಟಲ್ಲಿ ಏನು ಮಾಡಬೇಕು ಆ ಥರ ಎಲ್ಲ ಮಾಡ್ತಾ ಇದ್ದಾರೆ. ಬಟ್ ಈಗ ಟ್ವೈಸ್ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ಒಂದು ಅಫಿಷಿಯಲ್ ಅಪ್ಡೇಟ್ಸ್ ಆಗಲಿ, ಯಾವುದು ಕೂಡ ಸುತ್ತೋಲೆ ಆಗಲಿ ಏನೂ ಬಂದಿಲ್ಲದಿರೋದ್ರಿಂದ ಈಗ ಇಯರ್ಲಿ ಒನ್ಸೇ ಇದು ಎಕ್ಸಾಮ್ ಕಂಡಕ್ಟ್ ಆಗ್ತಾ ಇದೆ. ಸೊ ಹಾಗಾಗಿ ನೀವು ಎರಡು ಸಾವಿರದ ಇಪ್ಪತ್ತ್ಮೂರು ತಗೊಂಡ್ರೆ ಒಂದಷ್ಟು ಪೀರಿಯಡ್ ಕಂಪ್ಲೀಟ್ ಆಗಬೇಕು. I think ಒಂದು ಫೋರ್ ಫೈವ್ ಮಂತ್ಸ್ ಆದರೂ ಕಂಪ್ಲೀಟ್ ಆದರೆ ಒಂಚೂರು ನೋಟಿಫಿಕೇಷನ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಹೇಳ್ಬೋದು, ಒಂದು ಐಡಿಯಾ ಇರ್ತದೆ. ಸೊ ಇಂಥ ಮಂತಲ್ಲಿ ಬರ್ಬೋದು, ಈಗೆಲ್ಲ ಆಗ್ಬೋದು ಅಂತ. ಹಾಗಾಗಿ ದಯಮಾಡಿ ಸಾಧ್ಯವಾದಷ್ಟು ನಿಮಗೆ ಇಡೀ ಪೂರ್ಣ ಪ್ರಮಾಣದಲ್ಲಿ ಸಿಲೆಬಸ್ಸನ್ನು ನೀವು ಕವರ್ ಮಾಡಲಿಕ್ಕೆ ನಿಮ್ಗೆ ಒಳ್ಳೆಯ ಅವಕಾಶ. ಆಮೇಲೆ ಇನ್ನೊಂದು ಟಿ ಇ ಟಿ ಸಿಲೆಬಸ್ಸು ಯಾವುದೇ ಕಾರಣಕ್ಕೂ ಎವ್ರಿ ಟೈಮ್ ಚೇಂಜ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಅದು ನೀವು ಲಾಸ್ಟು ತ್ರೀ ಇಯರ್ಸ್ ಅಂತ ಅದು ಸೇಮ್ ಸಿಲೆಬಸ್ ಹಾಗೆ ಇರುತ್ತೆ. ಅದು ಕನ್ನಡ ಆಗಲಿ ಇಂಗ್ಲೀಷ್ ಆಗಲಿ ಲ್ಯಾಂಗ್ವೇಜಸ್ ಬಿಟ್ಟರೆ ಇನ್ನು ಸೈಕಾಲಜಿಯ ಒಂದು ಸಿಲೆಬಸ್ ಹಾಗೆ ಇರುತ್ತೆ, ಇನ್ನು ಅದನ್ನು ಬಿಟ್ಟರೆ ಇನ್ನು ಸೋಷಿಯಲ್ ಸೈನ್ಸ್ ಸಿಲೆಬಸ್ ಹಾಗೆ ಇರುತ್ತೆ, ಇ ವಿ ಎಸ್ ಆಗಿರುತ್ತೆ, ಮ್ಯಾಥ್ಸ್ ಹಾಗೆ ಇರುತ್ತೆ. ಇದ್ರ ಏನು ಚೇಂಜಸ್ ಇಲ್ಲ ಇಲ್ಲಿ. ಒಂದ್ಸಲ ನೀವು ಪ್ರೀವಿಯಸ್ ಇಯರ್ ಸಿಲೆಬಸ್ ತಗೊಂಡು ರೆಫರ್ ಮಾಡ್ತು ಅಂದರೆ ನಿಮಗೆ ತುಂಬ ಟೈಮ್ ಸಿಗುತ್ತೆ. ಈಗ ಅದರಲ್ಲೂ ಭಾಳ ಪ್ರಮುಖವಾಗಿ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು first it is very important, it's a major work. ಅದು ಇದುವರೆಗೂ ನಡೆದಿರ್ತಕ್ಕಂಥ ಎಲ್ಲ ಪರೀಕ್ಷೆಗಳ ಒಂದು ಪ್ರಶ್ನೆ ಪತ್ರಿಕೆಯನ್ನು ಕಲೆಕ್ಟ್ ಮಾಡಿ ಇಮಿಡಿಯೇಟು ಒಂದು ಕಡೆಯಿಂದ ಒಂದು ಪ್ರಶ್ನೆಯನ್ನು ಬಿಡದೆ ಏನು ಮಾಡಬೇಕು, ಈಗ ಯಾವುದೋ ಒಂದು ಪ್ರಶ್ನೆಯಲ್ಲಿ ನಾಲ್ಕು ಆನ್ಸರ್ಸ್ ಇದೆ ಅಂದರೆ ಆ ನಾಲ್ಕು ಆಯ್ಕೆಗಳ ಒಂದು ವಿವರಣಾ ಶೈಲಿಯಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕು, ಗ್ರಹಿಸ್ಕೊಳ್ಬೇಕು. ಮೊದಲನೇ ಆಯ್ಕೆ ಏನು ಹೇಳುತ್ತೆ, ಈಗ ನಾಲ್ಕು ಆಯ್ಕೆಗಳಲ್ಲಿ ಒಂದು ಆಯ್ಕೆ ಯಾವುದೋ ಸರಿ ಇರುತ್ತೆ, ಇನ್ನು ಮೂರು ತಪ್ಪಿರುತ್ತೆ ಅಂದ್ಕೊಳ್ಳಿ. ಆ ಮೂರು ಆಯ್ಕೆಗಳ ಬಗ್ಗೆ ನೀವು ಸಮಗ್ರವಾಗಿ ವಿಷಯವನ್ನು ನೀವೇನು ಮಾಡಬೇಕು, ನೀವು ತಿಳ್ಕೊಬೇಕು. ಆ ರೀತಿಯಾಗಿ ನೀವು ರೆಫರ್ ಮಾಡಿ. ಸೊ ಆ ಥರ ರೆಫರ್ ಮಾಡಿದಾಗ ಯಾವುದೇ ಕ್ವಶನ್ಸನ್ನು ಅವರು ಹೇಗೆ ಕೇಳಿದ್ರು ಕೂಡ ಭಾಳ ಈಸಿಯಾಗಿ ಆನ್ಸರ್ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ಸೊ ದಯಮಾಡಿ I think notification ಬಗ್ಗೆ ತುಂಬ ಜನ ಇದನ್ನೇ ತಲೆಗೆಡಿಸ್ತಾರೆ, ಯಾವಾಗ ಆಗುತ್ತೆ ಯಾವಾಗ ಆಗುತ್ತೆ ಯಾವಾಗ ಬಿಡ್ತಾರೆ ಅಂತ. ಅದ್ರ ಬಗ್ಗೆ ವರಿ ಮಾಡ್ಕೊಳ್ಬೇಡಿ, ಯಾವಾಗಾದರೂ ಬಿಡಲಿ ಅವರು. ಸೊ ದಯಮಾಡಿ ನಿಮ್ಮ ಸ್ಟಡೀಸ್ ಕಡೆ ಗಮನ ಕೊಡಿ. ನಿಮ್ಗೊಂದು ಕಾನ್ಫಿಡೆಂಟ್ ಬಿಲ್ಡ್ ಆಗಿಬಿಡುತ್ತೆ. ನೀವು ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ದು ಅಂದರೆ ಆವಾಗಲೇ ಒಂದು ಕಾನ್ಫಿಡೆಂಟ್ ಬಿಲ್ಡ್, ಅಯ್ಯೋ ಯಾವಾಗಾದರೂ ಮಾಡ್ಕೊಳ್ಳಿ, ನಾವಂತೂ ಸ್ಟಡೀಸ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ, ಈಗಾಗಲೇ ಒಂದು ಫಿಫ್ಟಿ ಪರ್ಸೆಂಟ್ ಮುಗಿಸ್ಕೊಂಡಿದ್ದೀವಿ, ಸೊ ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಇದೆ, ಅವರು ನೋಟಿಫಿಕೇಷನ್ ಆಗೋ ತನಕ ಅದು ಕಂಪ್ಲೀಟ್ ಮಾಡ್ತು ಅಂದರೆ ಇನ್ನು ನೋಟಿಫಿಕೇಷನ್ ಆದಾಗ ಏನಾಗುತ್ತೆ, ಅಪ್ ಟು ನೋಟಿಫಿಕೇಷನ್ ಆದಾಗಿಂದ ಹಿಡಿದು ಎಕ್ಸಾಮ್ ಡೇಟ್ವರೆಗೂ ನಮಗೆ ಗೋಲ್ಡನ್ ಟೈಮ್, ಅದು ಒಳ್ಳೆ ಟೈಮ್ ನಮಗೆ ಅದು ರಿವಿಷನ್ ಮಾಡ್ಕೊಳ್ಳಿಕ್ಕೆ ಇನ್ನೂ ಕೂಡ ನಾವು ಪಕ್ಕಾಗಲಿಕ್ಕೆ ಅವಕಾಶ ಆಗುತ್ತೆ. ಸೊ ಈ ರೀತಿಯ ಥಾಟ್ಸು ನಿಮ್ಮ ಮೈಂಡಲ್ಲಿ ಬರಬೇಕು. ಸೊ ಆಗಾದಾಗ ಏನಾಗುತ್ತೆ ನಿಮಗೆ ಅಪ್ ಟು ನೂರ ಐವತ್ತಕ್ಕೆ ಒನ್ ತರ್ಟಿ ಅಥವಾ ಒನ್ ಟ್ವೆಂಟಿ ಆ್ಯಂಡ್ ಎಬೋವರೆಗೂ ರೀಚ್ ಮಾಡಲಿಕ್ಕೆ ತುಂಬ ಅವಕಾಶ ಇರುತ್ತೆ. ಸೊ ಆ ಒಂದು ನಿಟ್ಟಲ್ಲಿ ನೀವು ಯೋಚನೆಯನ್ನು ಮಾಡಿ ಯಾವಾಗಲೂ. ಹಾಗಾಗಿ ನೋಟಿಫಿಕೇಷನ್ನು ಈಗ ಯಾವಾಗ ಆಗುತ್ತೆ ಯಾವಾಗ ಆಗುತ್ತೆ ಅನ್ನೋದು I think it is not a ನನ್ನ ಪ್ರಕಾರ ಅದು ಕೇಳೋದೇ ತಪ್ಪು ನನ್ನ ಪ್ರಕಾರವಾಗಿ ಅಲ್ವಾ. ಯಾವುದೇ ಒಂದು ಸರ್ಕಾರಿ ನೋಟಿಫಿಕೇಷನ್ ಆಗಲಿ, ಒಂದು ನಮ್ಮ ಗೋಲ್ಸ್ ಯಾವಾಗಲೂ ಮುಂಚೆನೇ ಇಟ್ಕೋಬೇಕು ಯಾವಾಗಲೂ. ಈಗ I think ಇನ್ನೊಂದು ಫೋರ್ ಫೈವ್ ಮಂತ್ಸ್ ಬಿಟ್ಟು ಆಗುತ್ತೆ ನೋಟಿಫಿಕೇಷನು ಅಂದರೆ ನಮ್ಮ ಸ್ಟಡೀಸಲ್ಲಿ ಆಲ್ಮೋಸ್ಟ್ ಅದಕ್ಕಿಂತ ಮುಂಚೆನೇ ನಾವು ಕೂತ್ಕೊಂಡು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ಬೇಕು. ಸೊ ಆಮೇಲೆ ನಾವು ಸ್ಟಾರ್ಟ್ ಮಾಡ್ಲಿಕ್ಕೆ ಹೋದರೆ ಎಷ್ಟೋ ಸಲ ಏನಾಗುತ್ತೆ, ಸಿಲೆಬಸ್ ಕವರ್ ಮಾಡಲಿಕ್ಕಾಗಲ್ಲ, ಕೆಲವೊಂದನ್ನು ಓದಲಿಕ್ಕೆ ಆಗಲ್ಲ, ರೀಚ್ ಮಾಡೋಕ್ಕಾಗಲ್ಲ, ಟಚ್ ಮಾಡೋಕ್ಕೆ ಆಗಲ್ಲ. ಅಂಥ ಟೈಮಲ್ಲಿ ತುಂಬ ಸಮಸ್ಯೆ ಆಗಿಬಿಡುತ್ತೆ. ಅವಾಗ ಅವಾಗಲೇ ತುಂಬ ಜನ ಪಾಪ ಟೂ ಮಾರ್ಕ್ಸಿಂದ ತ್ರೀ ಮಾರ್ಕ್ಸಿಂದ ತುಂಬ ಎಲಿಜಿಬಲ್ ಹತ್ತಿರ ಬಂದು ಅಲ್ಲಿಂದ I think ಎಲಿಜಿಬಲಿಂದ ದೂರ ಆಗಿಬಿಡ್ತಾರೆ. ಅವಾಗ ಅವಾಗ ತುಂಬ ಸಫರ್ ಆಗ್ತಾರೆ. ಅವೆಲ್ಲ ದಯಮಾಡಿ ಹಿಂಗೆಲ್ಲ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಹಾಗಾಗಿ ಸ್ವಲ್ಪ ನನಗೆ ಮೇಜರಾಗಿ ವಿಷಯನ ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ವಿಡಿಯೋ ಮುಖಾಂತರವಾಗಿ ಹೇಳಿದ್ದೀನಿ. ದಯಮಾಡಿ ನಾನು ಹೇಳೋದನ್ನು ಒಂಚೂರು ಸೀರಿಯಸ್ ಆಗಿ ತೊಗೊಂಡು ಫಾಲೋ ಅಪ್ ಮಾಡಿ. ಸೊ ಧನ್ಯವಾದ. ಸೊ ನೋಟಿಫಿಕೇಷನ್ ಬಂತಂದರೆ ನಿಮಗೆಲ್ಲರಿಗೂ ಗೊತ್ತಾಗುತ್ತೆ. ನಾನು ನಿಮಗೆಲ್ಲ ಹೇಳೋದಿಷ್ಟೇ, ನಿಮಗೆ ನೀವೇ ಪ್ರಾಮಿಸ್ ಮಾಡ್ಕೊಳ್ಳಿ. ಯಾರೆಲ್ಲ ಈಗ ಹೊಸದಾಗಿ ಟಿ ಟಿ ಫೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಹಾಗಾಗಿ ಮತ್ತೆ ಎಲಿಜಿಬಲ್ ಆದರೂ ಕೂಡ ಟಿ ಟಿ ಫೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಅವರು ತುಂಬ ಒಳ್ಸ್ ಒಂದು ಒಂದು ಒಳ್ಳೆಯ ಸ್ಕೋರ್ನ ಮಾಡಲೇಬೇಕು ಅಂತಕ್ಕಂಥ ಒಂದು ಆ್ಯಂಬಿಷನ್ಸನ್ನು ಇಟ್ಕೊಂಡು ನಾವು ಇವಾಗಲೇ ನಮಗೆ ನಾವೇ ಪ್ರಾಮಿಸ್ ಮಾಡಿಕೊಂಡು ಸ್ಟಡೀಸ್ ಆರಂಭ ಮಾಡ್ತೀವಿ ಅಂತ. And you have to promise yourself ಅಂತ ಹೇಳ್ತಾ thank you so much.